ಸಂಘಟನೆ ಮುಂದಾಳತ್ವದಲ್ಲಿ ಆ, ಇನ್ನು ಹೋರಾಟ ಹಮ್ಮಿಕೊಂಡಿದ್ರು. ಆ, ಕಾನೂನು ಪ್ರಕಾರ ಹೋರಾಟ ಮಾಡ್ತಾ ಇದ್ದೆವು. ಯಾವುದೇ ರೀತಿಯಾಗಿರ್ತಕ್ಕಂಥ ನಾವು ಆ, ಕ್ರಾಂತಿ ಇಳಿದೆ ಇಳಿಯದೆ ಶಾಂತ ರೀತಿಯಾಗಿ ಕಾನೂನುಬದ್ಧವಾಗಿ ಹೋರಾಟ ಮಾಡ್ತಾ ಇದ್ದೆವು. ಅದಕ್ಕಾಗಿ ಆ, ಪೊಲೀಸರು ಏನು ಮಾಡಿದ್ರಪ್ಪ ಅಂತಂದರೆ ಏಕಾಏಕಿ ಬಂದು ಒಂದು ಮೂವತ್ತ್ನಾಲ್ಕು ಜನನ ಅರೆಸ್ಟ್ ಮಾಡ್ಕೊಂಡು ಹೋದರು. ಬಿಫೋರ್ ಮೊದಲೇ ನಾವು ಪರ್ಮಿಷನ್ಗಾಗಿ ಮನವಿ ಕೊ- ಕೊಟ್ಟಿದ್ದರು ಸಂಘಟನೆದವರು. ಅದಕ್ಕೋಸ್ಕರ ಮನವಿಯನ್ನು ಆ, ಅದು ಹಲವಾರು ಕಾರಣಗಳ ಒಡ್ಡಿ ಪರ್ಮಿಷನ್ ಸಿಗಲಿಲ್ಲ. ಕರ್ನಾಟಕ ಸರ್ಕಾರ ಏನಪ್ಪ ಅಂತಂದ್ರೆ ಸುಮಾರು ವರ್ಷಗಳಿಂದ ನೇಮಕಾತಿ ಮಾಡಿಲ್ಲ. ಅದರ ಒಂದು ಕುರಿತು ನಾವು ಹೋರಾಟ ಮಾಡ್ತಾ ಇದ್ದೆವು. ಈ ರೀತಿ ಮಾಡಬಾರ್ದಾಗಿತ್ತು. ವಿದ್ಯಾರ್ಥಿಗಳ ಪರವಾಗಿ ಆ, ಸರ್ಕಾರ ಅದ ಅಂತೇಳಿ ತಿಳಿದಿದ್ದೆವು. ಯಾವುದೇ ರೀತಿ ಸರ್ಕಾರ ವಿದ್ಯಾರ್ಥಿ ಪರ ಪರವಾಗಿಲ್ಲ. ಆ, ತಮ್ಮ ಸ್ವಾರ್ಥಕ್ಕೋಸ್ಕರ ಸರ್ಕಾರ ಆ, ಕುರ್ಚಿಗೋಸ್ಕರ ಬಡದಾಡ್ತಾ ಇದೆ, ವಿದ್ಯಾರ್ಥಿಗಳ ಪರವಾಗಿಲ್ಲ. ಸುಮಾರು ಐದಾರು ವರ್ಷಗಳಿಂದ ಯಾವುದೇ ರೀತಿ ಒಂದು ನೇಮಕಾತಿಗಳು ಕ- ಮಾಡದೆ ಸರ್ಕಾರ ವಿಳಂಬ ತೋರ್ತಾ ಇದೆ. ಒಳ ಮೀಸಲಾತಿ ಒಂದು ನೆಪ ಒಡ್ಡಿ ಸರ್ಕಾರ ಯಾವುದೇ ನೇಮಕಾತಿ ಮಾಡ್ತಾ ಇಲ್ಲ. ಬಡ ವಿದ್ಯಾರ್ಥಿಗಳು ಧಾರವಾಡ, ಬೆಂಗಳೂರು, ಆ, ಹಲವಾರು ಜಿಲ್ಲೆಗಳಲ್ಲಿ ಓದ್ತಾ ಇದ್ದಾರೆ. ಅದನ್ನು ಮನಗಂಡು ಶೀಘ್ರವೇ ಸರ್ಕಾರ ಒಳ ಮೀಸಲಾತಿ ಬಿಕ್ಕಟ್ಟು ಬಗೆಹರಿಸಿ ಈ ತಿಂಗಳದಲ್ಲಿಯಪ್ಪ ಅಂತಂದ್ರೆ ಎಲ್ಲರಿಗೆ ನೇಮಕಾತಿ ಮಾಡಬೇಕು. ಸುಮಾರು ವರ್ಷಗಳಲ್ಲಿ ಸುಮಾರು ಇಲಾಖೆಗಳಿಂದ ಕಾಲ್ಫಾರ್ಮ್ ಇಲ್ಲ. ಸುಮಾರು ಶಿಕ್ಷಣ ಇಲಾಖೆಯಲ್ಲಿ ಹಲವಾರು ಹುದ್ದೆಗಳು ಕಾಲ್ಫಾರ್ಮ್, ಶಿ- ಹಲವು ಶಿಕ್ಷಕರ ನೇಮಕಾತಿ ಇಲ್ಲ. ದೈಹಿಕ ಶಿಕ್ಷಕರ ನೇಮಕಾತಿ ಸುಮಾರು ಹದಿನೆಂಟು ವರ್ಷಗಳಿಂದ ದೈಹಿಕ ಶಿಕ್ಷಕರ ನೇಮಕಾತಿ ಇಲ್ಲ. ಹಲವಾರು ಪೊಲೀಸ್ ಇಲಾಖೆಗಳಲ್ಲಿ, ಹಲವಾರು ಇಲಾಖೆಗಳಲ್ಲಿ ನೇಮಕಾತಿ ಇಲ್ಲದೆ ಹತ್ತು ಹಲವಾರು ಉದ್ಯೋಗ ಆಕಾಂಕ್ಷಿಗಳನ್ನು ಹೊತ್ತುಕೊಂಡು ನಿರುದ್ಯೋಗ ಸಮಸ್ಯೆ ಕರ್ನಾಟಕದಲ್ಲಿ ತಾಂಡವಾಡ್ತದೆ. ಪ್ರತಿಯೊಂದು ನಿರುದ್ಯೋಗ ಪ್ರತಿಯೊಂದು ಮನೆಗೆ ಒಂದು ನಿರುದ್ಯೋಗ ಆ, ಯುವಕರಿದ್ದಾರೆ. ಅದಕ್ಕೋಸ್ಕರ ಉದ್ಯೋಗ ಭಾಗ್ಯ ಕೊಡ್ರಿ, ಎಲ್ಲ ಭಾಗ್ಯಗಳನ್ನು ತೆಗೀರಿ. ಮೊದಲ ನಿಮ್ಗೆ ಆ ಉದ್ಯೋಗ ಭಾಗ್ಯಕ್ಕೆ ಹಣ ಹೊಂದಿಸದೆ ಆಗದೆ ಅದಕ್ಕಾಗಿ ವಿವಿಧ ಭಾಗ್ಯಗಳಿಗೋಸ್ಕರ ಹಣ ಆ, ಏನು ವ್ಯಯ ಮಾಡ್ತಾ ಇದ್ದೀರಿ, ಆ ಭಾಗ್ಯಗಳನ್ನು ಬಿಟ್ಟು ಉದ್ಯೋಗ ಭಾಗ್ಯ ಕೊಡ್ರಿ. ಆ, ಕೊಟ್ಟಾಗ ಮಾತ್ರ ಸರ್ಕಾರ ಒಂದು ಆ, ಒಂದು ಮಣ್ ಮಟ್ಟಕ್ಕೆ ಸುಧಾರಣೆ ಆಗ್ತದ. ದಯವಿಟ್ಟು ಈ ಆ, ಇತರೆ ಆ, ಖರ್ಚು ವೆಚ್ಚಗಳನ್ನು ಬಿಟ್ಟು ಉದ್ಯೋಗ ಅವಕಾಶ ಕೊಟ್ಟು ಎಲ್ಲರಿಗೂ ಒಂದು ಉದ್ಯೋಗ ಒಂದು ಶೀಘ್ರದಲ್ಲೇ ಸಿಹಿ ಸುದ್ದಿ ಕೊಡಬೇಕು ಸರ್ಕಾರ. ಇಲ್ಲಪ್ಪ ಅಂತಂದರೆ ಉಗ್ರವಾದ ಮತ್ತೆ ಹೋರಾಟ ಆಗ್ತದ. ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಿದ್ಯಾರ್ಥಿಗಳು, ನೊಂದ ವಿದ್ಯಾರ್ಥಿಗಳು ರೊಚ್ಚಿಗೇಳೋ ಸಾಧ್ಯತೆ ಇದೆ. ಅವ್ರಿಗೇನು ಅರೆಸ್ಟ್ ಮಾಡಿದಿರಲ್ಲ, ಶೀಘ್ರವೇ ಅವರಿಗೆ ಈ ಸದ್ದು ತಂದು ಇಲ್ಲಿ ಶ್ರೀನಗರ್ ಕ್ರಾಸಿಗೆ ಬಿಟ್ಟು ಎಲ್ಲರೂ ಶಾಂತ ರೀತಿಯಾಗಿ ಡಿ ಸಿ ಅವರಿಗೆ ಮನವಿ ಪತ್ರ ಕೊಡ್ತೀವಿ. ದಯವಿಟ್ಟು ಸರ್ಕಾರಕ್ಕೆ ನಾವು ಮನವಿ ಪತ್ರ ಕೇಳ್ಕೊತೀವಿ, ಪೊಲೀಸರಲ್ಲಿ ನಾವು ಮನವಿ ಮನವಿ ಮಾಡ್ಕೋತೀವಿ. ದಯವಿಟ್ಟು ಇದು ಶೀಘ್ರವೇ ನೇಮಕಾತಿ ಹೊರಡಿಸಿ ಸಮಸ್ಯೆಯನ್ನು ಬಗೆಹರಿಸಬೇಕು. ಇಲ್ಲಪ್ಪ ಅಂತಂದರೆ ನಿಮ್ಮ ಸರ್ಕಾರ ಮುಂದಿನ ದಿನಗಳಲ್ಲಿ ತುಂಬ ಪೆಟ್ಟು ತಿಂತದಂತೇಳಿ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ.
ಸರ್, ಕೇಂದ್ರ ಸರ್ಕಾರದೊಳಗೆ ಹತ್ತು ಲಕ್ಷ ಹುದ್ದೆಗಳು ಖಾಲಿ ಅದಾವೆ, ಇದ್ರ ಬಗ್ಗೆ ಏನಂತೀರಿ?
ಕೇಂದ್ರ ಸರ್ಕಾರ ಕೂಡ ಕಾಲ ಕಾಲಕ್ಕೆ ನೇಮಕಾತಿ ಮಾಡಬೇಕು. ರಾಜ್ಯ ಸರ್ಕಾರ, ಕೇಂದ್ರ ಸರ್ಕಾರ ಸರ್ಕಾರ ಏನು ನೇಮಕಾತಿ ಮಾಡಿಲ್ಲ, ಶೀಘ್ರವೇ ಆ, ಕೇಂದ್ರ ಸರ್ಕಾರ ಕೂಡ ನೇಮಕಾತಿ ಮಾಡಬೇಕು. ಅಲ್ಲಿ ಕೂಡ ಹತ್ತು ಹಲವಾರು ಆ, ಹುದ್ದೆಗಳು ಖಾಲಿ ಇದಾವೆ ಇಲಾಖೆಯಲ್ಲಿ. ಪ್ರತಿ ಇಲಾಖೆಗಳಲ್ಲಿ ಆ, ನೇಮಕಾತಿ ಆಗಬೇಕು. ಹತ್ತು ಹಲವಾರು ಒಂದು ಕೇಸ್ಗಳು ಪೆಂಡಿಂಗ್ ಇದಾವೆ, ಕೋರ್ಟ್ನಲ್ಲಿರ್ಬೋದು, ಸರ್ಕಾರಿ ಇಲಾಖೆಗಳಲ್ಲಿರ್ಬೋದು. ಅಂಥ ಸಮಸ್ಯೆಯನ್ನು ಬಗೆಹರಿಸ್ಲಾಕ ಯಾವುದೇ ರೀತಿಯಾಗಿರ್ತಕ್ಕಂಥ ಸಿಬ್ಬಂದಿ ಸಿಬ್ಬಂದಿನೇ ಇಲ್ಲ. ಈ ಮಕ್ಕಳಿಗಪ್ಪ ಅಂತಂದ್ರೆ ಶಿಕ್ಷಕ ಬೋಧನೆ ಮಾಡ್ಲಕ್ಕ ಅಲ್ಲಿ ಶಿಕ್ಷಕನೇ ಇಲ್ಲ. ಒಂದು ಶಾಲೆಯಲ್ಲಿ ಒಬ್ಬ ಶಿಕ್ಷಕನ ಅದಾನ, ದೈಹಿಕ ಶಿಕ್ಷಕ ಅಂತೂ ಪೂರ್ತಿ ಯಾವುದೇ ಕಾರಣಕ್ಕೂ ಒಂದು ನೇಮಕಾತಿ ಇಲ್ಲಿವರೆಗೂ ಆಗಿಲ್ಲ. ಅದಕ್ಕೋಸ್ಕರ ಎಲ್ಲ ಇಲಾಖೆಗಳಲ್ಲಿ ಪೊಲೀಸರಾಗಿರ್ಬೋದು, ಎಲ್ಲ ಇಲಾಖೆ ಸಂಬಂಧಪಟ್ಟ S D A, F D A, police, P S I ಎಲ್ಲ ಇಲಾಖೆಗಳಲ್ಲಿ ಶೀಘ್ರವಾಗಿ ಆರ್ಥಿಕ ಇಲಾಖೆಯಿಂದ ಅನುಮೋದನೆ ಆಗಿರ್ತಕ್ಕಂಥ ಹುದ್ದೆಗಳು ಶೀಘ್ರವಾಗಿ ಭರ್ತಿ ಮಾಡಬೇಕು. ಆರ್ಥಿಕ ಇಲಾಖೆಗೆ ಶೀಘ್ರವಾಗಿ ಹತ್ತು ಇನ್ನೊಂದು ಒಂದು ಲಕ್ಷ ಹುದ್ದೆಗಳನ್ನು ಶೀಘ್ರದಲ್ಲೇ ಇದೇ ವರ್ಷದಲ್ಲಿ ಭರ್ತಿ ಮಾಡ್ಬೇಕಂತೇಳಿ ನಮ್ಮ ಮನವಿ ಇದೆ. ಎಲ್ಲ ಉದ್ಯೋಗ ಈ ಉದ್ಯೋಗಾಕಾಂಕ್ಷಿಗಳಿಗೆ ಸಿಹಿ ಸುದ್ದಿ ಕೊಡ್ಬೇಕಂತೇಳಿ ಸರ್ಕಾರಕ್ಕೆ ನಾನು ಕೇಳ್ಕೊಳ್ತೀನಿ.
ತಮ್ಮ ಹೆಸರು ತಮ್ಮ
ನನ್ನ ಹೆಸರು ಸುನೀಲ್ ಗೋಲಾ ಅಂತೇಳಿ. ರಿಸರ್ವೇಷನ್ ಏನು ನೆಪ ಒಡ್ಡಿದ್ರಲ್ಲ ಐವತ್ತಾರು ಪರ್ಸೆಂಟೇಜ್ ಇದೇನಿದೆ, ಐವತ್ತಾರು ಪರ್ಸೆಂಟೇಜ್ ಬೇಕಾದ್ರೆ ನೀವು ಕೋರ್ಟಿಂದ ಆಮೇಲೆ ಸಮಸ್ಯೆ ಬಗೆಹರಿಸ್ಕೋರಿ. ಸದ್ಯದಲ್ಲಿ ನಮಗೆ ಈ ಜನವರಿ ಇಪ್ಪತ್ತೆಂಟಕ್ಕೆ ಏನು ಕೋರ್ಟ್ ಮುಖಾಂತರ ಕೋರ್ಟ್ ಹೇಳೋದೋ ಬಿಟ್ಟದೋ ಗೊತ್ತಿಲ್ಲ, ಕೋರ್ಟ್ ಹೇಳೋದೋ ಬಿಟ್ಟದೋ ಗೊತ್ತಿಲ್ಲ, ಸರ್ಕಾರನೇ ಸರ್ಕಾರನೇ ಕೋರ್ಟಿಗೆ ಹೇಳೋದನ್ನೋ ಮನಸ್ಥಿತಿ ನಮ್ಮಲ್ಲಿ ಬಂದಿದೆ. ಅದನ್ನ ಅದನ್ನ ತೆಗೆದಾಕಿ ಮೊದಲು ನೇಮಕಾತಿ ಮಾಡ್ರಿ. ನೀವು ರಿಸರ್ವೇಷನ್ ಎಪ್ಪತ್ತೈದು ಮಾಡ್ತೀನಿ ಅಂತಿರಲ್ಲ, ಮಾಡ್ರಿ, ನಮ್ದೇನು ಅಭ್ಯಂತರ ಇಲ್ಲ, ಮಾಡಿ ನೇಮಕಾತಿ ಮಾಡ್ರಿ. ನಂತರವಾಗಿ ನೀವಪ್ಪ ಅಂತಂದ್ರೆ ಅಂದ್ರೆ ಅಪ್ಲೈ ಮಾಡ್ಕೋರಿ, ಎಲ್ಲರಿಗೂ ಒಂದು ದಾರಿ ಸಿಗ್ತದ. ನಾಳೆ ಮಾಡ್ತೀನಿ, ವಾರ ಬಿಟ್ಟು ಮಾಡ್ತೀನಿ, ಶೀಘ್ರದಲ್ಲೇ ಪದಕ್ಕೆ ಅರ್ಥನೇ ಕಳ್ಕೊಂಡು. ಶೀಘ್ರ ಅಂದ್ರೆ ಏನು? ಹತ್ತು ನಿಮಿಷ, ಅರ್ಧ ಗಂಟೆ, ಒಂದು ಗಂಟೆ ತಗೊಂಡು ಶೀಘ್ರ ಅಂತಾರೆ, ಒಂದು ದಿನ ಅಂತಾರೆ ಶೀಘ್ರ, ಒಂದು ವಾರ ಹಬ್ಬ ಬಂದ್ರೆ ಒಂದು ವಾರ ಅಂತಾರೆ. ವರ್ಷಗಳಲ್ಲೇ ಕಳಿಬೇಕಪ್ಪ, ವರ್ಷಗಳೇ ಕಳೆದೋದು. ಮೊನ್ನೆ ಮಧು ಮಧು ಬಂಗಾರಪ್ಪನವರು ಶೀಘ್ರ ಶೀಘ್ರ ಅಂತ ಹೇಳ್ತಾ ಇದ್ದಾರೆ. ದಯವಿಟ್ಟು ಶಿಕ್ಷಣ ಸಚಿವರಿಗೆ ಶೀಘ್ರದಲ್ಲೇ ನೇಮಕಾತಿ ಆಗಬೇಕು. ಸಿ ಎಂ ಅವರೇ ದಯವಿಟ್ಟು ಈ ವಿಷಯನ ಗಂಭೀರವಾಗಿ ತೆಗೆದುಕೊಳ್ಳಿ. ಸರ್ಕಾರ ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ತುಂಬಾ ಪರಿಣಾಮಕಾಗಿರ್ತಕ್ಕಂಥ ನೀವು ಅನುಭವಿಸ್ತೀರಿ. ನೀವು ದಯವಿಟ್ಟು ಕುರ್ಚಿಗೆ ಬಡ್ದಾಡದೆ ಸಮಸ್ಯೆಗೆ ಬ ಬಡ್ದಾಡ್ರಿ, ನೀವೇ ಸಿ ಎಂ ಆಗಿರ್ತೀರಿ, ನೀವೇ ಇದು ಮಾಡ್ತೀರಿ ಅಂತೇಳಿ ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ಎಲ್ಲ ವಿದ್ಯಾರ್ಥಿಗಳ ಪರವಾಗಿ ಆದಷ್ಟು ಶೀಘ್ರದಲ್ಲೇ ನೇಮಕಾತಿ ಮಾಡ್ರಿ ಅಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ನನ್ನ ಹೆಸರು ಸುನೀಲ್ ಗೋಲಾ ಅಂತೇಳಿ, ನಿರುದ್ಯೋಗಿ ದೈಹಿಕ ಶಿಕ್ಷಕ ನಾನು.
ಈಗ ಈ ಹೋರಾಟನ ಪೊಲೀಸರ ಮುಖಾಂತರ ಹತ್ತಿಕ್ಕ ಹರಿಯಾಕತ್ತಾರ. ಇದಕ್ಕೆ ರಾಜ್ಯ ಸರ್ಕಾರದ ಕೈವಾಡ ಐತು ಹೆಂಗ ನಿಮ್ಮ ಅಭಿಪ್ರಾಯ?
ಖಂಡಿತವಾಗಿ ರಾಜ್ಯ ಸರ್ಕಾರ ಕೈವಾಡ ಇರದೆ ಯಾರು ಈ ರೀತಿ ಮಾಡಕ್ ಸಾಧ್ಯನೇ ಇಲ್ಲ. ಪೊಲೀಸರು ವಿದ್ಯಾರ್ಥಿಗಳ ಪರವಾಗಿದ್ದಾರೆ. ಶಶಿಕುಮಾರ್ ಸರ್ ವಿದ್ಯಾರ್ಥಿಗಳ ಪರವಾಗಿ ಹತ್ತು ಹಲವಾರು ಭಾಷಣಗಳು ಮಾಡಿದ್ದಾರೆ, ವಿದ್ಯಾರ್ಥಿ ಪರವಾಗಿ ಇದ್ದಾರೆ. ಯಾವುದೋ ಸರ್ಕಾರ ಒತ್ತಡ ಹಾಕಿದೆ ಪೊಲೀಸ್ ಇಲಾಖೆಗೆ ಈ ರೀತಿ ಮಾಡುವುದಲ್ಲ. ಪರ್ಮಿಷನ್ ಕೊಟ್ಟರೆ ಶಾಂತ ರೀತಿಯಾಗಿ ನಾವೇ ಮಾಡ್ತಿದ್ದೆವು. ಯಾವುದೇ ಎಳ್ಳು ಕಳ್ಳಟು, ನಾವೆಲ್ಲ ವಿದ್ಯಾವಂತರು ಕಲ್ತಿದ್ದೀವಿ. ಯಾವುದೇ ಸಾರ್ವಜನಿಕ ಆಸ್ತಿ ಪಾಸ್ತಿಗಳು ನಾವು ಯಾವುದೇ ರೀತಿ ಹಾನಿ ಮಾಡಕ್ ನಮಗೂ ಇಷ್ಟ ಇಲ್ಲ. ಅದು ನಮ್ಮ ಆಸ್ತಿ ಅಂತ ನಮಗೆ ಮನಗಂಡಿದೆ. ಮುಂದಿನ ದಿನಗಳಲ್ಲಿ ಒಂದು ದಿನ ಕೊಡ್ರಿ, ಶಾಂತ ರೀತಿಯಾಗಿ ಪೊಲೀಸ್ ಎಷ್ಟು ಹತ್ತು ಸಾವಿರ ಪೊಲೀಸರ ಬಂದೋಬಸ್ತ್ ಮಾಡ್ರಿ. ನಾವು ಮೂವತ್ತು ನಲ್ವತ್ತು ಸಾವಿರ ಹತ್ತು ಸಾವಿರ ಬಂದೋಬಸ್ತ್ ಮಾಡ್ರಿ. ಶಾಂತ ರೀತಿಯಾಗಿ ನಮಗೊಬ್ರು ಸಚಿವರು ಬರ್ರಿ, ಮನವಿ ಪತ್ರ ತಗೊಳ್ರಿ, ಏನದ ಸಮಸ್ಯೆ ನಮಗ ಬಗೆಹರಿಸ್ತೀನಿ ಅಂತ ಒಂದು ಆಶ್ವಾಸನೆ ಕೊಡ್ರಿ. ಅದನ್ನ ಬಿಟ್ಟು ಅರೆಸ್ಟ್ ಮಾಡೋದು, ಅದು ಮಾಡೋದು ಇದು ಅಲ್ಲ. ಇದು ಅಧಿಕಾರ ಬಡವ್ರ ಪರವಾಗಿ ಅಲ್ಲ, ವಿದ್ಯಾರ್ಥಿಗಳ ಪರವಾಗಿ ಅಲ್ಲ. ಬಡವರು ಬಡವ್ರ ಮಕ್ಕಳೇ ಇಲ್ಲಿ ಓದ್ತಾ ಇದಾರ. ಸಿದ್ದರಾಮಯ್ಯನ ಮಗ ಬಂದು ಓದ್ತಾ ಇದ್ದಾನ ಇಲ್ಲಿ, ಇಲ್ಲಿ D C D K Shivakumar ಮಗ ಬಂದು ಓದ್ತಾ ಇದ್ದಾನ, ಹಾ ಶಿಕ್ಷಣ ಮಧು ಬಂಗಾರಪ್ಪ ಸರ್ ಮಗ ಬಂದು ಓದ್ತಾ ಇದ್ದಾನ ಇಲ್ಲಿ? ಇಲ್ಲ, ಅವರೆಲ್ಲ I F hi fi V I P ಕಾರ್ನಾಗ ದೊಡ್ಡ ದೊಡ್ಡ ಕಾರ್ನಾಗ ತಿರುಗಾಡ್ತಾರ. ಬಡವ್ರು ಮಕ್ಕಳದಾರ ಇಲ್ಲಿ. ಪ್ರತಿ ಒಂದು ದಿನ ಊಟ ಮಾಡಬೇಕಪ್ಪ ಅಂತಂದ್ರು ತುಂಬಾ ವಿಚಾರ ಮಾಡ್ತಾರೆ. ಇಲ್ಲೇ ಮದುವೆದಾಗಿತ್ತು, ಗಣಪತಿ ಕುಂದಿಸಿದ್ರು ಅಂತಲ್ಲಿ ಊಟಕ್ಕೆ ಹೋಗ್ತಾರೆ. ವಿದ್ಯಾರ್ಥಿಗಳ ಪರಿಸ್ಥಿತಿ ಅವರಿಗೆ ಗೊತ್ತು. ನಿನ್ನೆ ಮಾಡಿದ ಸಾಯಂಕಾಲ ಅನ್ನ ಮಧ್ಯಾಹ್ನ ತಿಂತಾರ, ಆ ಪರಿಸ್ಥಿತಿ ಐತಿ. ನೀವು ಬ್ಯಾಂಕೆಟ್ ಹಾಲ್ನ ದೊಡ್ಡ ದೊಡ್ಡ ಇದು ಹಾಕೊಂಡು ಚೆನ್ನಾಗಿ ಇರೋ ಬರ ಎಲ್ಲ ಐಟಮ್ಸ್ಗಳು ತಿಂದು ಆರಾಮಿದಿರಿ. ನೀವು ಬಡವ್ರ ಸಮಸ್ಯೆ ಅರ್ಥ ಮಾಡ್ಕೋರಿ, ನೀವು ಉಳಿತೀರಿ. ಇಲ್ಲಪ್ಪ ಅಂತಂದ್ರೆ ಮುಂದಿನ ದಿನಗಳಲ್ಲಿ ನಿಮ್ಮ ಸರ್ಕಾರ ಖಂಡಿತ ಕಟ್ಟಿಟ್ಟ ಬುತ್ತಿ ಬೀಳೋದಂತೂ ಕಟ್ಟಿಟ್ಟ ಬುತ್ತಿ. ದಯವಿಟ್ಟು ಶೀಘ್ರದಲ್ಲೇ ನೇಮಕಾತಿ ಆದೇಶ ಹೊರಡಿಸ್ಬೇಕಂತ ಕೇಳ್ಕೊಳ್ತೇನೆ.
ಈ ರಾಜ್ಯ ಈ ರಾಜ್ಯ ಮಟ್ಟದಾಗ ನಡೀತು, ಅಲ್ಲಿ ಬರೀ ಧಾರವಾಡಕ್ಕೆ ಅಷ್ಟೇ ಸೀಮಿತ ಹೋರಾಟ ನಡೀತದೆ.
ರಾಜ್ಯ ಮಟ್ಟದ
ಇಡೀ ರಾಜ್ಯ ಮಟ್ಟ ಪ್ರಸ್ತುತ ಈ ಬಿಜಾಪುರದಲ್ಲಿ ಕೂಡ ಈ ಸದ್ದ ರೊಚ್ಚಿಗಿದ್ದಾರೆ ಜನ, ವಿದ್ಯಾರ್ಥಿಗಳು. ಸರ್ಕಾರ ವಿರುದ್ಧ. ಸರ್ಕಾರ ಆದಷ್ಟು ಬೇಗ ಶೀಘ್ರವಾಗಿ ನೇಮಕಾತಿದ ಒಂದು ಸುದ್ದಿ ಸಿಹಿ ಸುದ್ದಿ ಕೊಡಬೇಕು. ಮೀಸಲಾತಿ ನೆಪ ಒಡ್ಡಬಾಡ್ರಿ ದಯವಿಟ್ಟು. ನೇಮಕ ನೇಮಕ ಮೀಸಲಾತಿ ಇರಲಿ, ಕೊಡ್ರಿ, ಅದು ಯಾವುದು ವಿರೋಧ ಇಲ್ಲ.
ಮೊದಲೇನ್ ಫಿಫ್ಟಿ ಪರ್ಸೆಂಟ್ ಇದೆ ಅಲ್ಲ, ಅದೇ ಅದೇ ಪ್ರಕಾರ ಮುಂದುವರ್ಸ್ಲಿ ಅವರು.
ಅಲ್ಲ ಇರ್ಲಿ, ಅದು ಐವತ್ತಾರು ಏನು ನೀವೇನು ಕೊಡ್ತಾ ಇದ್ದೀರಲ್ಲ, ಐವತ್ತಾರು ಕೊಡ್ತಿರಲ್ಲ, ಕೊಡ್ರಿ.
ಯಾ ಮುಂದೆ ಮಾಡ್ಲಿ ಅದು.
ನೀವು ಮುಂದೆ ಅಳವಡಿಸ್ಕೊಡ್ರಿ, ಯಾವುದೇ ಅಭ್ಯಂತರ ಇಲ್ಲ. ಎಲ್ಲಾ ಜಾತಿಯ ಜನರು ಇಲ್ಲಿ ಓದ್ತಾ ಇದ್ದಾರೆ, ಅದನ್ನು ಮನಗಂಡ್ರಿ ಮೊದಲ್ರಿ. ಯಾವುದೋ ಒಬ್ಬ ಮಿನಿಸ್ಟರ್ಗೆ ಯಾವುದಕ್ಕೋ ಇದಕ್ಕೋ ಒಳಗಾಗದೆ ದಯವಿಟ್ಟು ಸಮಸ್ಯೆ ಏನದ ಬಗೆಹರಿಸ್ಕೊಡ್ರಿ. ಪ್ರತಿಯೊಬ್ಬ ಮನೆಯವನು ನಿರುದ್ಯೋಗ ಸಮಸ್ಯೆ ಇದೆ. ಒಂದು ಉದ್ಯೋಗ ಬಂದರೆ ಸರ್ಕಾರದ ಹತ್ತು ಹಲವಾರು ಯೋಜನೆಗಳು ಸ್ಟಾಪ್ ಆಗ್ತಾವ, ಅದೆಲ್ಲರಿಗೂ ಗೊತ್ತು. ಸುಮಾರು ಇಪ್ಪತ್ತು ಯೋಜನೆಗಳು ಸ್ಟಾಪ್ ಆಗ್ತಾವ. ಇಪ್ಪತ್ತು ಯೋಜನೆಗಳದು ಸಾವಿರಾರು ಲಕ್ಷ ಕೋಟಿ ರೂಪಾಯಿ ಆಗ್ತದ. ಅದನ್ನು ತಗೊಂಡು ಉದ್ಯೋಗ ಸೃಷ್ಟಿ ಮಾಡ್ರಿ. ಪ್ರತಿಯೊಬ್ಬ ಮನೆಗೊಂದು ಉದ್ಯೋಗ ಸೃಷ್ಟಿ ಮಾಡಿದ್ರೆ ಎಷ್ಟೋ ಹೆಲ್ಪ್ ಆಗ್ತದೆ ಅನ್ನೋದು ನಂದು ಅನಿಸಿಕೆ ಇದೆ. ಉದ್ಯೋಗ ಸೃಷ್ಟಿ ಮಾಡಿದಾಗ ಮಾತ್ರ ಸರ್ಕಾರ ಇದು ಸರ್ಕಾರ ಉಳಿತದ ಮತ್ತು ಕರ್ನಾಟಕ ಬೆಳೀತದ. ಅಂದಾಗ ಮಾತ್ರ ಈ ನಮ್ದೆಲ್ಲ ಸಮಸ್ಯೆಗಳ ಬೇಡಿಕೆ ಈಡೇರ್ತದೆ. ಎರಡೆರಡು ಸಾವಿರ ರೂಪಾಯಿ ಕೊಟ್ಟೆ, ಮನೆ ಲೈಟ್ ಬಿಲ್ ಕೊಟ್ಟೆ, ಅದೆಲ್ಲ ಅಲ್ಲ. ಅದೆಲ್ಲ ನಾನು ನಾನು ನೌಕರಿ ಸಿಗ್ತದ, ನಾನು ಲೈಟ್ ಲೈಟ್ ಬಿಲ್ ಕಟ್ಕೋತೀನಿ, ನನ್ನ ತಾಯಿಗೆ ಎರಡು ಸಾವಿರ ರೂಪಾಯಿ ನಾನು ಕೊಡೋದು ಬೇಕಾಗಿಲ್ಲ, ನನಗೆ ರೇಷನ್ ಕೊಡೋದು ಬೇಕಾಗಿಲ್ಲ, ನನ್ನ ಮಕ್ಕಳಿಗೆ ಮುಂದೆ ತತ್ತಿ ಕೊಡೋದು ಬೇಕಾಗಿಲ್ಲ, ಚೆಕ್ಕಿ ಕೊಡೋದು ಬೇಕಾಗಿಲ್ಲ, ನನ್ನ ಮಕ್ಕಳಿಗೆ ನನ್ನ ನನ್ನ ತಂದೆ ತಾಯಿ ವೃದ್ಧಾಪ್ಯ ವೇತನ ಕೊಡೋದು ಬೇಕಾಗಿಲ್ಲ. ಎಷ್ಟು ಯೋಜನೆಗಳು ಸ್ಟಾಪ್ ಅದು ವಿಚಾರ ಮಾಡ್ರಿ. ಎಷ್ಟು ಯೋಜನೆ ಸುಮ್ಮನೆ ಜಸ್ಟ್ ಐದಾರು ಅದು ಇಂಥ ಇಪ್ಪತ್ತು ಯೋಜನೆಗಳು ಸ್ಟಾಪ್ ಆಗ್ತಾವ. ಇಪ್ಪತ್ತು ಯೋಜನೆಗಳು ಸಾವಿರಾರು ಕೋಟಿ ರೂಪಾಯಿ ಐತಿ, ಒಂದಲ್ಲ ಎರಡಲ್ಲ ಸಾವಿರಾರು ಕೋಟಿ ರೂಪಾಯಿ ಐತಿ. ಈ ಸಾವಿರಾರು ಕೋಟಿ ಇದ್ದಿರ್ತಕ್ಕಂಥದ್ದು ಇದನ್ನ ಉದ್ಯೋಗಕ್ಕಾಗಿ ಬಳಸ್ರಿ. ಪ್ರತಿಯೊಂದು ಮನೆಗೊಂದು ಉದ್ಯೋಗ ಘೋಷಣೆ ಮಾಡ್ರಿ. ನೀವೇ ಸರ್ಕಾರ ಇರ್ತದೆ, ಕಾಂಗ್ರೆಸ್ ಇರಲಿ ಯಾವುದೇ ಇರಲಿ ಬಿಜೆಪಿ ಇರಲಿ, ಸರ್ವೆ ಮಾಡ್ರಿ, ಮನೆ ಬಡವ್ರಿಗೆ ಕೊಡ್ರಿ.
ಸರ್ವೆ ಮಾಡಿ ಸರ್ವೆ ಮಾಡಬೇಕು.
ಕೊಟ್ಟಿದ್ದು ನೀವು ಸ್ವಾರ್ಥಕ್ಕೋಸ್ಕರ ಅಧಿಕಾರ ಮಾಡಬೇಡ್ರಿ ಅನ್ನೋದು ನಂದು. ಸ್ವಾರ್ಥಕ್ಕೋಸ್ಕರ ಅಧಿಕಾರ ಯಾಕೆ ಮಾಡ್ತೀರಿ ಇಷ್ಟು? ಸ್ವಾರ್ಥಕ್ಕೋಸ್ಕರ ಮಾಡಬೇಡ್ರಿ, ನೀವು ನೀವು ಕುರ್ಚಿ ಬಡ್ದಾಡಬೇಡ್ರಿ, ಬಡ್ರ ಸಮಸ್ಯೆ ಹೋಗ್ರಿ. ಒಬ್ಬರೊಬ್ಬರು ಮನೆಯವರು ಎಮ್ ಎಲ್ ಎಂ ಪಿಗಳು ಬರ್ತಾರ, ಎಲೆಕ್ಷನ್ ಮೂಮೆಂಟಿಗೆ ಎಲ್ಲರೂ ಬರ್ತಾರ, ಕೆಲವೊಂದು ಕಡೆ ದುಡ್ಡು ಹಂಚ್ತಾರ, ಕೆಲವೊಂದು ಕಡೆ ನಿಯತ್ ನಿಂತು ಬರ್ತಾರ. ಆ ದುಡ್ಡು ಹಂಚಿ ಎಲೆಕ್ಷನ್ ಮಾಡೋದಷ್ಟೇ ಗೊತ್ತು ಇವರಿಗೆ, ಯಾವುದೇ ರೀತಿಯಾಗಿರ್ತಕ್ಕಂಥ ಬಡ್ರ ಸಮಸ್ಯೆ ಗೊತ್ತಿಲ್ಲ. ಮನೆ ಬಂದು ಏನಿದೆ ಸಮಸ್ಯೆ, ವಾರಕ್ಕೊಂದ್ಸರಿ ಒಂದು ಏರಿಯಾದ ಬಂದು ತಿರುಗಾಡ್ತಾನೆ ಎಮ್ ಎಲ್ ಎ, ಎಲೆಕ್ಷನ್ದಾಗೆ ಬರ್ತಾನೆ, ಮತ್ತೆ ಅವಾಗೆ ಬರ್ತಾನೆ, ಅವಾಗೆ ಹೋಗ್ತಾನೆ. ಯಾವ ಎಮ್ ಎಲ್ ಎ ಬರ್ತಾ ಇದ್ದಾನೆ? ನಾನು ಸರ್ಕಾರ ಕೇಳ್ತೀನಿ, ದುಡ್ಡು ಯಾರಿಗೂ ಬೇಕಾಗಿಲ್ಲ, ಒಂದು ಎರಡು ಸಾವಿರ ರೂಪಾಯಿ ನಾಲ್ಕು ಸಾವಿರ ರೂಪಾಯಿ ಯಾರಿಗೂ ಬೇಕಾಗಿಲ್ಲ. ಉದ್ಯೋಗ ಕೊಡ್ರಿ, ಮನೆಗೊಂದು ಯೋಗ ಉದ್ಯೋಗ ಕೊಡ್ರಿ. ಅಂದಾಗ ಮಾತ್ರ ನಿರುದ್ಯೋಗ ಸಮಸ್ಯೆ ಹೋಗ್ತದ, ಪ್ರತಿ ಒಂದು ಕುಟುಂಬ ಉದ್ಧಾರ ಆಗ್ತದ, ಒಂದು ಉದ್ಯೋಗ ಸಿಕ್ಕಾಗ ಕರ್ನಾಟಕ ತಂತಾನೆ ಇಂಪ್ರೂವ್ ಆಗ್ತದ. ಅದನ್ನು ಬಿಟ್ಟು ನಿಮ್ಮ ಸ್ವಾರ್ಥಕ್ಕೋಸ್ಕರ ಬಡದಾಡಬೇಡ್ರಿ ಅಂತ ಹೇಳ್ತೀನಿ. ಬಡವರು ಕಣ್ಣೀರು ಒರೆಸೋ ಕೆಲಸ ಮಾಡ್ರಿ ದಯವಿಟ್ಟು. ಇದೊಂದು ನಾನು ಕಳಕಳಿ ಮನವಿ ಮಾಡಿಕೊಳ್ತೇನೆ.
ಈಗ ರಾಜ್ಯ ಸರ್ಕಾರದ ಅಷ್ಟೇ ವಿರುದ್ಧ ಅಥವಾ ಕೇಂದ್ರ ಸರ್ಕಾರ ವಿರುದ್ಧ ನಿಮ್ಮ ಪ್ರತಿಭಟನೆ?
ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರ ಎರಡು ಕೈ ಸೇರಿದ್ರೆ ಚಪ್ಪಾಳೆ ಸರ್. ಎಲ್ಲ ಎರಡೂ ಸರ್ಕಾರ ನಮ್ಗೆ ಯಾರು
ಅಲ್ಲ, ಅವರು ಸಹಿತ ವರ್ಷಕ್ಕೆ ನಾವು ಕೋಟಿಗಟ್ಟಲೆ ನಿಮಗೆ ಇದನ್ನ ಕೊಡ್ತೇವೆ ಅಂತ, ಉದ್ಯೋಗ ಕೊಡ್ತೇವೆ ಅಂತಂದು ಆಕಾಂಕ್ಷೆ ನುಡಿತಾರಲ್ಲ, ಆ ವಿರುದ್ಧ ಹಾಂ ಅದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ ಅಂತ.
ಘೋಷಣೆ ಮಾಡ್ತಾರೆ ಸರ್, ಯಾರು ನುಡಿದಂತೆ ಯಾರು ನಡೀತಾ ಇಲ್ಲ. ಸನ್ಮಾನ್ಯ ಶ್ರೀಯುತ ಆ, ಸಿದ್ದರಾಮಯ್ಯ ಅವರು ವಿರೋಧ ಪಕ್ಷ ನಾಯಕರಾಗಿದ್ದಾಗ ಸುಮಾರು ಆ, ಬೆಂಗಳೂರಲ್ಲಿ ಬಂದು ಏಜ್ ಮೂವತ್ತು ಮತ್ತು ಮೂವತ್ತ್ಮೂರು ಮಾಡ್ತೀನಿ ಅಂತೇಳಿ ಪೊಲೀಸರು ಆಶ್ವಾಸನೆ ಕೊಟ್ಟರು. ಈಗ ಯಾಕೆ ಮಾಡ್ತಾ ಇಲ್ಲ? ಅಂಥವೆಲ್ಲ ಸಮಸ್ಯೆಗಳು ಭಾಳ ಅದಾವ. ಎಷ್ಟೋ ವಿದ್ಯಾರ್ಥಿಗಳು ಹೊರಗುಳಿತಾರ ಅದನ್ನು.